ನಮಸ್ಕಾರ ಎಲ್ರಿಗೂ Samagra Sangama youtube ಚಾನಲ್ಗೆ ಸ್ವಾಗತ. ಬೇಸಿಗೆ ಬಂತು ಅಂತಂದರೆ ಎಲ್ಲರೂ ಸಂಡಿಗೆ, ಹಪ್ಪಳ ಇದನ್ನು ಮಾಡ್ಕೊಳ್ಳೋದ್ರಲ್ಲಿ ತುಂಬ ಬ್ಯುಸಿ ಇರ್ತಾರೆ. ಆ ಥರದ ಒಂದು ರೆಸಿಪಿನ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನ ಮಾಡೋ ವಿಧಾನ ಹೇಗೆ ಮತ್ತು ಯಾವ್ಯಾವ ಪದಾರ್ಥ ಉಪಯೋಗಿಸ್ಬೇಕು ಇದನ್ನೆಲ್ಲ ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಈ ತರಹದ ಸಂಡಿಗೆ ಮಾಡೋಕ್ಕೆ ನಾನು ರಾಗಿ ಉಪಯೋಗಿಸ್ತಾ ಇದ್ದೀನಿ. ಅರ್ಧ ಕೆ ಜಿಯಷ್ಟು ರಾಗಿ ನಾನು ತೊಗೊಂಡಿದ್ದೀನಿ. ಅದನ್ನು ನಾನು ಕ್ಲೀನ್ ಮಾಡಿಕೊಂಡು ಯಾವುದೇ ಹಳ್ಳು ಆ ಥರ ಏನೂ ಇರಬಾರ್ದು, ಅದನ್ನು ನಾನು ಮರದಲ್ಲಿ ಹಾಕ್ಕೊಂಡು ಸ್ವಚ್ಛ ಮಾಡಿಕೊಂಡು ನಾನು ಅದನ್ನು ನಾಲ್ಕರಿಂದ ಐದು ಸರ್ತಿ ನೀರಲ್ಲಿ ತೊಳೆದು ಅದನ್ನು ನೆನೆ ಹಾಕ್ತಾಯಿದ್ದೀನಿ. ಈ ರಾಗಿ ಕಾಳು ಎರಡರಿಂದ ಮೂರು ದಿನ ನೆನಿಬೇಕು, ಮಿನಿಮಮ್ ಎರಡು ದಿನ ಆದರೂ ನೆನಿಬೇಕು. ಆ ಎರಡು ದಿನದಲ್ಲಿ ನಾವು ಪದೇ ಪದೇ ನೀರನ್ನು ಚೇಂಜ್ ಮಾಡಿ ಬೇರೆ ನೀರನ್ನ ಹಾಕಿ ನೆನೆಯೋಕ್ಕೆ ಬಿಡಬೇಕು. ಇಲ್ಲ ಅಂತಂದರೆ ಅದು ಬೇರೆ ಥರ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ಥರ ನೊರೆ ಬಂದಿರುತ್ತೆ. ನಾವು ಇದನ್ನೆಲ್ಲ ಕ್ಲೀನ್ ಮಾಡಿ ಬೇರೆ ನೀರು ಹಾಕಿ ಇಡಬೇಕು. ಇದ್ರ ಜೊತೆಗೇನೆ ನಾನಿಲ್ಲಿ ಸಬ್ಬಕ್ಕಿ ಉಪಯೋಗಿಸ್ತಾ ಇದ್ದೀನಿ. ಆದರೆ ಇದನ್ನು ಮಾತ್ರ ನಾವು ಇನ್ನೇನು ನಾವು ಸಂಡಿಗೆ ಹಿಟ್ಟು ರೆಡಿ ಮಾಡ್ಕೋತೀವಿ ಅನ್ನೋ ಐದಾರು ಗಂಟೆಗಳ ಮುಂಚೆ ಇದನ್ನು ನೆನೆ ಹಾಕಿಬಿಟ್ಟು ಆ ಹಿಟ್ಟಿನ ಜೊತೆಗೆ ಸೇರಿಸ್ಕೋಬೇಕು. ಹೇಗೆ ಸೇರಿಸ್ಕೊಳ್ಳೋದು ಅಂತ ನಾನಿಲ್ಲಿ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಇವಾಗ ಸೋಮವಾರ ನಾವು ಬೆಳಗ್ಗಿನ ಹೊತ್ತು ರಾಗಿ ನೆನೆ ಹಾಕಿದರೆ ಮಂಗಳವಾರ ಬಿಟ್ಟು ಬುಧವಾರ ನಾವು ಅದನ್ನು ಸಂಡಿಗೆ ಮಾಡೋಕ್ಕೆ ರೆಡಿ ಮಾಡ್ಕೋಬೋದು. ಆವಾಗ ಅಂದರೆ ಮಂಗಳವಾರ ರಾತ್ರಿ ನಾವು ಸಬ್ಬಕ್ಕಿನ ನೆನೆ ಹಾಕಿದರೆ ಬುಧವಾರ ಬೆಳಿಗ್ಗೆ ನಾವು ಎರಡೂ ಉಪಯೋಗಿಸಿ ಸಂಡಿಗೆ ಹಿಟ್ಟು ಮಾಡ್ಕೋಬೋದು. ಮೂರನೇ ದಿನ ಬೆಳಗಿನ ಜಾವ ನಾವು ಇದನ್ನ ಮಾಡ್ಕೋಬೇಕು. ಮೊದಲಿಗೆ ನಾನು ಸಬ್ಬಕ್ಕಿನ ನುಣ್ಣಗೆ ರುಬ್ಕೊತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಕೋಬೇಕು. ನಂತರ ನಾವು ನೆನೆಸಿರೋ ಅಂಥ ರಾಗಿನ ರುಬ್ಕೊಳ್ಳೋಣ. ಇದನ್ನು ರುಬ್ಬಿ ಹಾಗೆ ಡೈರೆಕ್ಟಾಗಿ ಹಾಕಬಾರ್ದು. ಒಂದು ಬಟ್ಟೆ ಅಥವಾ ಫಿಲ್ಟರ್ ಆ ಥರ ತಗೊಂಡು ನುಣ್ಣಗೆ ರುಬ್ಕೊಂಡು ಅದನ್ನು ನಾವು ಫಿಲ್ಟ್ರ್ ಮಾಡ್ಕೋಬೇಕು. ಯಾಕಂದರೆ ಮೇಲ್ಗಡೆ ಸಿಪ್ಪೆ ಅದೆಲ್ಲ ಬರುತ್ತೆ. ಹೀಗಾಗಿ ನಾವು ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಈ ಥರ ಫಿಲ್ಟ್ರಲ್ಲಿ ಸೋಸ್ಕೊಂಡ್ಬಿಟ್ರೆ ನಮಗೆ ರಾಗಿ ಹಾಲು ಮಾತ್ರ ಬರುತ್ತೆ. ಅದನ್ನು ನಾವು ಉಪಯೋಗಿಸ್ಬೇಕು. ಒಂದು ಬಿಳಿ ಬಟ್ಟೆ ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬರೀ ಫಿಲ್ಟ್ರನ್ನ ಅಷ್ಟೇ ಉಪಯೋಗಿಸಿದ್ದೀನಿ. ಬಟ್ಟೆನ ಯೂಸ್ ಮಾಡಿದರೆ ಸಂಡಿಗೆ ತುಂಬ ಬಿಳಿಯಾಗಿ ಅಂದರೆ ವೈಟ್ ಕಲರ್ ಇರುತ್ತೆ. ನಾನು ಬರೀ ಇಲ್ಲಿ ಫಿಲ್ಟ್ರ್ ಉಪಯೋಗಿಸಿರೋದ್ರಿಂದ ಬಣ್ಣ ಸ್ವಲ್ಪ ಕಪ್ಪಾಗಿ ಬರುತ್ತೆ ಸಂಡಿಗೆದು, ಪರವಾಗಿಲ್ಲ. ಆದರೆ ರುಚಿಯಲ್ಲಿ ಏನೂ ಬದಲಾವಣೆ ಇರೋದಿಲ್ಲ. ಈ ಥರ ಫಿಲ್ಟ್ರ್ ಮಾಡಿಕೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ನಾವು ತೆಗೆದುಬಿಡಬೇಕು. ಈ ಪ್ರೊಸೆಸ್ ಸ್ವಲ್ಪ ಲೇಟ್ ಆದ್ರೂ ಸಂಡಿಗೆ ತುಂಬ ರುಚಿಯಾಗಿರುತ್ತೆ ಮತ್ತು ರಿಚ್ ಇನ್ ಫೈಬರ್ ಅಂತಲೂ ಹೇಳ್ಬೋದು. ನೋಡಿ, ನಾನು ತೊಗೊಂಡಿರೋಂಥ ಅರ್ಧ ಕೆ ಜಿ ರಾಗಿಗೆ ಅಷ್ಟು ಸಿಪ್ಪೆ ಮತ್ತು ಇಷ್ಟು ಒಳಗಡೆ ಇರೋ ಹಾಲು ಬಂದಿದೆ. ಇದನ್ನು ನಾವೀಗ ಉಪಯೋಗಿಸೋಣ. ಈ ರಾಗಿ ಹಾಲಿಗೆ ನಾನು ಆವಾಗಲೇ ಸಬ್ಬಕ್ಕಿನ ನುಣ್ಣಗೆ ರುಬ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇಷ್ಟೆಲ್ಲ ಮಿಕ್ಸಿ ಮಾಡೋವಾಗನೇ ನಾನು ಒಲೆ ಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರಿಟ್ಟಿದ್ದೆ. ನೀರಿನ ಅಳತೆ ಹೇಗೆ ತಗೋಬೇಕು ಅಂತ ನಾನು ಇವಾಗ ಹೇಳ್ತೀನಿ. ನಾನಿಲ್ಲಿ ಹತ್ತು ಲೀಟರಿನ ಕುಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. ತಳ ಸ್ವಲ್ಪ ದಪ್ಪ ಇರುವಂಥ ಪಾತ್ರೆ ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಅಳತೆ ಮಾಡ್ಕೋಬೇಕು. ಇವಾಗ ನಾವು ಮಿಕ್ಸಿ ಮಾಡ್ಕೊಂಡಿರೋವಂಥ ರಾಗಿ ಹಾಲನ್ನ ಅಳತೆ ಮಾಡಿಕೊಂಡ್ರೆ ಅದರ ನಾಲ್ಕರಷ್ಟು ನೀರನ್ನ ನಾವು ಕುಕ್ಕರಲ್ಲಿ ಬೇಯಿಸೋಕೆ ಇಡಬೇಕು. ಇವಾಗ ನೀರು ಕುದೀತಾ ಇದೆ. ನೀರು ಕುದಿಯೋವಾಗನೇ ಸ್ವಲ್ಪ ಜೀರಿಗೆ ಮತ್ತು ಅಜ್ವಾಯಿನ ಹಾಕಿ ನಾವು ಮಿಕ್ಸಿ ಮಾಡ್ಕೊಂಡಿರೋವಂಥ ರಾಗಿ ಹಾಲು ಮತ್ತು ಸಬ್ಬಕ್ಕಿ ಹಾಲನ್ನ ಕೂಡ ನಾವಿಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನು ಮಾಡೋವಾಗೂ ಕೂಡ ನಾವು ಇದನ್ನ ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ಇದು ಕುದೀತಾ ಕುದೀತಾ ಜಲ್ಲಿ ಥರ ಆಗುತ್ತೆ. ಆವಾಗ ನಮಗೆ ಸಂಡಿಗೆ ಹಿಟ್ಟು ರೆಡಿ ಆಯಿತು ಅಂತ ಅರ್ಥ. ಅಲ್ಲಿ ತನಕನೂ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಪದೇ ಪದೇ ಸ್ಪೂನಿಂದ ತಿರುಗಿಸ್ತಾನೆ ಇರಬೇಕು. ಇಲ್ಲ ಅಂದರೆ ತಳ ಹೊತ್ತಿ ಬಿಡುತ್ತೆ. ಆವಾಗ ಸಂಡಿಗೆ ಪರಿಮಳ ಕೂಡ ಚೇಂಜ್ ಆಗಿಬಿಡುತ್ತೆ. ಹೀಗಾಗಿ ಸ್ಪೂನ್ ತಗೊಂಡು ಪದೇ ಪದೇ ನಾವು ಅದನ್ನ ಕೈಯಾಡ್ತಾ ಇದ್ದರೆ ಹಿಟ್ಟು ಉಕ್ಕೋದಿಲ್ಲ ಮತ್ತು ತುಂಬ ಚೆನ್ನಾಗಿ ಬೇಯುತ್ತೆ. ನೀವು ಇದ್ರ ಜೊತೆಗೆ ಬರೀ ಉಪ್ಪು ಅಷ್ಟೇ ಅಲ್ಲ, ಬೇಕು ಅಂದರೆ ಖಾರ ಪುಡಿ ಕೂಡ ಉಪಯೋಗಿಸ್ಬೋದು. ನಾನಿಲ್ಲಿ ಉಪಯೋಗಿಸಿಲ್ಲ, ಬರೀ ಉಪ್ಪು, ಜೀರಿಗೆ ಮತ್ತು ಅಜ್ವಾಯಿನ ಉಪಯೋಗಿಸಿದ್ದೀನಿ. ಈ ಥರ ಕುದೀತಾ ಕುದೀತಾ ಅದರ ಕ್ವಾಂಟಿಟಿ ಕೂಡ ಕಡಿಮೆ ಆಗುತ್ತೆ. ಮತ್ತು ಪಾತ್ರೆಗೆಲ್ಲ ಕೊನೆಗೆ ಒಂಥರ ಸ್ಟಿಕ್ಕಿ ಫಾರ್ಮ್ ಆಗ್ತಾ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಈ ಥರ ಕುದೀತಾ ಕುದೀತಾ ಜಲ್ಲಿ ಥರ ಬರಬೇಕು. ಈ ಥರ ಲೇಯರ್ ಬಂದರೆ ನಮ್ಮ ಸಂಡಿಗೆ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ಇದನ್ನು ನಾವಿವಾಗ ಟೆರೆಸ್ ಮೇಲೆ ಸಂಡಿಗೆ ಹಾಕೋಕ್ಕೆ ಹೋಗೋಣ. ಈ ಥರ ನಾನು ವೈಟ್ ಶೀಟ್ ಮೇಲೆ ಒಂದು ಬಟ್ಟೆನ ಹಾಕಿದ್ದೀನಿ. ಕಾಟನ್ ಬಟ್ಟೆ ಆದರೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಸ್ಪ್ರೆಡ್ ಮಾಡಿಕೊಂಡು ಚಿಕ್ಕ ಸ್ಪೂನ್ ತಗೊಂಡು ಬಟ್ಟೆ ಮೇಲೆ ನಾವು ಸಂಡಿಗೆ ಹಾಕ್ತಾ ಹೋಗಬೇಕು. ಇವಾಗ ನಾನು ನಿಮಗೆ ತೋರಿಸ್ತೀನಿ. ಈ ಥರ ನೋಡಿ, ಸೈಜು ತುಂಬ ದೊಡ್ಡದು ಆಗಬಾರ್ದು, ಚಿಕ್ಕದು ಆಗಬಾರ್ದು, ಮೀಡಿಯಮಲ್ಲಿದ್ದರೆ ನಾವು ಕರೆದಾಗ ಚೆನ್ನಾಗಿ ಬರುತ್ತೆ. ಇವಾಗ ಒಂದಕ್ಕೊಂದು ಟಚ್ ಆಗದ ಹಾಗೇ ನಾವು ಅದನ್ನ ಹಾಕಬೇಕು. ನಾನು ರೆಡಿ ಮಾಡಿರೋ ಅಂಥ ಸಂಡಿಗೆ ಹಿಟ್ಟಿಗೆ ನಾನು ಮೊದಲೇ ಒಂದು ವೇಲ್ ಹಾಕಿದ್ದೆ, ಅದು ಸಾಕಾಗಲಿಲ್ಲ. ಪಕ್ಕದಲ್ಲೇ ಇನ್ನೊಂದು ವೇಲ್ ನಾನು ಹಾಕಿಬಿಟ್ಟು ಅದ್ರ ಮೇಲೆ ಕೂಡ ನಾನು ಸಂಡಿಗೆ ಹಾಕಿದ್ದೀನಿ. ನೋಡಿ, ಇಷ್ಟು ಇಷ್ಟೊಂದಾಗಿದೆ. ಇದು ಒಣ ಆದಮೇಲೆ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಸಾಯಂಕಾಲ ಆಯಿತು ನೋಡಿ, ಈ ಥರ ಆಗಿದೆ. ಇದು ರಾಗಿ ಸಂಡಿಗೆ ಅಲ್ವಾ, ಅದಕ್ಕೆ ಕಲರು ಸ್ವಲ್ಪ ಕಪ್ಪಾಗಿದೆ. ನಾನು ಮೊದಲೇ ಹೇಳ್ದಂಗೆ ನಾನು ಫಿಲ್ಟ್ರ್ ಅಷ್ಟೇ ಉಪಯೋಗಿಸಿರೋದ್ರಿಂದ ರಾಗಿ ಸಂಡಿಗೆ ಸ್ವಲ್ಪ ಕಪ್ಪಾಗಿದೆ. ಅದ್ರ ಬದಲಾಗಿ ನಾವು ಫಿಲ್ಟ್ರ್ ಮಾಡೋವಾಗ ವೈಟ್ ಬಟ್ಟೆ ಉಪಯೋಗಿಸಿ ಅದನ್ನು ಸೋಸ್ಕೊಂಡ್ರೆ ಸಂಡಿಗೆ ವೈಟಾಗೇ ಬರುತ್ತೆ. ಇದು ವೇಲಿಗೆಲ್ಲ ಅಂಟ್ಕೊಂಡ್ಬಿಟ್ಟಿದೆ. ಅದನ್ನ ಹೇಗೆ ಸಪ್ರೇಟ್ ಮಾಡೋದು ಅಂತ ತೋರಿಸ್ತೀನಿ. ಒಂದಿಷ್ಟು ನೀರನ್ನ ನಾವು ಚಿಮುಕಿಸ್ಬೇಕು ಮೊದಲು, ಅದು ನೆನೆಯುತ್ತೆ. ಆವಾಗ ವೇಲ್ನ ಬಿಟ್ಕೊಂಡು ಬರುತ್ತೆ. ಅದನ್ನು ನಾವು ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡ್ರೆ ನೆಕ್ಸ್ಟ್ ಡೇ ನಾವು ಆ ಪಾತ್ರೆನೇ ಬಿಸಿಲಿಗಿಟ್ಟರೆ ಸಂಡಿಗೆ ಎಲ್ಲ ಒಣಗುತ್ತೆ. ನೋಡಿ, ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಗೊತ್ತಾಗುತ್ತೆ. ಈ ಸಂಡಿಗೆ ಬಿಡಿಸೋ ಕೆಲಸನ ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡಿದರೆ ಚೆನ್ನಾಗಿರುತ್ತೆ. ಯಾಕಂದರೆ ನೀರು ಹಾಕಿರೋದ್ರಿಂದ ಅವು ಹಸಿಯಾಗಿರುತ್ತೆ. ಆವಾಗ ನಾವು ಬಿಸಿಲಿಗಿಟ್ಟರೆ ಬೇಗ ಒಣಗುತ್ತೆ. ನೋಡಿ, ಎಲ್ಲ ಒಣಗದಾದಮೇಲೆ ಈ ಥರ ಕಲರ್ ಬಂದಿದೆ. ನೋಡೋಕೆ ಬ್ಲ್ಯಾಕ್ ಇದ್ದರೂ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ರಾಗಿದಂತ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇವಾಗ ಈ ಸಂಡಿಗೆನ ನಾನು ನಿಮಗೆ ಕರಿದು ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಕಲರು ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ ಈ ಥರ. ಎಣ್ಣೆನೂ ಜಾಸ್ತಿ ಬೇಕಾಗೋದಿಲ್ಲ ಮತ್ತು ತುಂಬ ಹಗುರ ಇರುತ್ತೆ. ಕರಿದ ಮೇಲೆ ನಾವು ತಿಂತಾ ಇದ್ದರೆ ಬಾಯಲ್ಲಿ ಕರಗುತ್ತೆ, ಆ ಥರ ಇರುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಯಾಕಂದರೆ ಬೇಸಿಗೆ ಕಾಲದಲ್ಲೇ ನಾವು ಇದನ್ನು ಮಾಡ್ಕೋಬೇಕು. ಇವಾಗ ಬೇಸಿಗೆ ಇದೆ, ನೀವು ಮಾಡಿ ರುಚಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.